ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. Sandalwood ಗೆ ಅದೇನಾಗಿದೆಯೋ ಏನೋ ಗೊತ್ತಿಲ್ಲ ಕಣ್ರಿ. Sandalwood ನಲ್ಲಿ ಪಾದಾರ್ಪಣೆ ಮಾಡ್ತಾರೆ, ಆಮೇಲೆ ಅಂತೇಳಿ ಫ್ಲೈಟ್ Tollywood ಗೋ ಕಾಲಿವುಡ್ಗೋ ಬಾಲಿವುಡ್ಗೋ ಹತ್ತು ಬಿಡ್ತಾರೆ. ಅದರಲ್ಲೂ ನಮ್ಮ ಹೀರೋಗಳಿಗಿಂತ ಹೀರೋಯಿನ್ಗಳು ಈ ಒಂದು ಪದ್ಧತಿಯನ್ನು ಅನುಸರಿಸ್ಕೊಂಡ್ಬಿಟ್ಟಿದ್ದಾರೆ. ಈಗಾಗಲೇ ಕನ್ನಡದಲ್ಲಿ ಪಾದಾರ್ಪಣೆ ಮಾಡಿ ನಮ್ಮ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಅವರು ಈ ಕಡೆ ಕನ್ನಡದ ಕಡೆ ಮುಖನೇ ಮಾಡ್ತಾ ಇಲ್ಲ. ಅವರಾಗಲೇ ತೆಲುಗು, ತಮಿಳು, ಈಗ ಹಿಂದಿ, ಬಾಲಿವುಡ್ ಅಂತ ಹೇಳ್ಬಿಟ್ಟು ಓಡಾಡ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ಕಿಸ್ ಬೆಡಗಿ ಶ್ರೀಲೀಲಾ ಕೂಡ ಕಿಸ್ಸು, ಬೈಟು ಕಾಫಿ ಎಲ್ಲ ಸಿನಿಮಾಗಳನ್ನ ಮಾಡಿ ನಂತರದಲ್ಲಿ ಈಗ ಫುಲ್ಲು ತೆಲುಗಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವರಿಗೆ ಕೇಳಿದ್ರೆ ಕನ್ನಡದಲ್ಲಿ ಮತ್ತೆ ಸಿನಿಮಾ ಮಾಡ್ತೀನಿ ಅಂದ್ರೆ ಒಳ್ಳೆ ಕಂಟೆಂಟ್ ಬಂದರೆ ಖಂಡಿತ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಹೀಗಿರ್ಬೇಕಾದ್ರೆ ಈಗ ಮತ್ತೊಂದು Sandalwood ಬೆಡಗಿ ಮತ್ Tollywood ಕಡೆ ಮುಖ ಮಾಡ್ತಿದ್ದಾರೆ. Tollywood ನಲ್ಲಿ ಒಬ್ಬ ಬಿಗ್ ಸ್ಟಾರ್ ಜೊತೆ ನಟಿಸೋದಕ್ಕೆ ಅವಕಾಶ ಸಿಕ್ಕಿದೆಯಂತೆ. ಎಸ್, ಅದು ಬೇರೆ ಯಾರು ಅಲ್ಲ, ಸಪ್ತ ಸಾಗರ ದಾಚೆ ಎಲ್ಲೋ ಅಂತೇಳಿ ಹಾಡು ಹೇಳ್ಕೊಂಡು ಎಲ್ಲರ ಮನಸ್ಸು ಗೆದ್ದಂತಹ Rukmini Vasanth. ಎಸ್, Rukmini Vasanth Sandalwood ನಲ್ಲಿ ಒಂದಿಷ್ಟು ಈಗ ಪಡ್ಡೆ ಹುಡುಗರ ನಿದ್ದೆಯನ್ನು ಕೆಡಿಸ್ತಾ ಇದ್ರು. ಒಂದು ಕ್ಯೂಟ್ನೆಸ್ ಲುಕ್ ಮೂಲಕ ಎಲ್ಲರ ಒಂದು ನೆಚ್ಚಿ ಮೆಚ್ಚುಗೆಯನ್ನು ಪಡ್ಕೊಂಡಿದ್ರು. ಸಪ್ತಸಾಗರದ ಆಚೆಯಲ್ಲಿ ಪಾರ್ಟ್ ಒನ್, ಪಾರ್ಟ್ ಬಿ ಎರಡರಲ್ಲೂ ಸಹ ಅದ್ಭುತವಾಗಿ ನಟಿಸಿ ಈಗಾಗಲೇ ಒಂದು ಅವಾರ್ಡನ್ನು ಸಹ ಗೆದ್ಕೊಂಡಿದ್ದಾರೆ. ಇನ್ನು ಅದ್ರ ಜೊತೆಯಲ್ಲಿ ನೆಕ್ಸ್ಟ್ ಈಗ ಭೈರತಿ ರಣಗಲ್ಲಲ್ಲೂ ಸಹ ಇದ್ದಾರೆ, ಬರ ಬಘೀರದಲ್ಲೂ ಸಹ ನಟಿಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಈಗ ಅವರು ತೆಲುಗಿನ ಕಡೆ ಮುಖ ಮಾಡ್ತಾರೆ. ಅದು ಬಿಗ್ ಸ್ಟಾರ್ ಜೊತೆ ನಟಿಸೋದಕ್ಕೆ ಅಂತ ಹೇಳ್ತಾರೆ. ಬಿಗ್ ಸ್ಟಾರ್ ಮತ್ತು ಬಿಗ್ ಡೈರೆಕ್ಟರ್ ಜೊತೆ. ಎಸ್, ಅದು ಯಾರು ಬೇರೆ ಯಾರು ಅಲ್ಲ, ನಮ್ಮ Prashanth Neel ನಿರ್ದೇಶನದ Jr NTR ನಟನೆಯ ಸಿನಿಮಾದಲ್ಲಿ Rukmini Vasanth ಅವರು ನಟಿಸ್ತಾ ಇದ್ದಾರೆ ಅನ್ನೋ ಒಂದು ಸುದ್ದಿ ಈಗ ಸಖತ್ತು Tollywood ಮತ್ತು Sandalwood ಎರಡು ಕಡೆಯಲ್ಲೂ ಸಖತ್ತು ವೈರಲ್ ಆಗ್ತಾ ಇದೆ. ಇತ್ತೀಚೆಗಷ್ಟೇ Junior N T R Prashanth Neel combination ಸಿನಿಮಾದ ಮುಹೂರ್ತ ನಡೆದಿತ್ತು. ಇದೀಗ ಆ ಕಾಸ್ಟಿಂಗ್ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇತ್ತು. ಯಾರು next Junior N T R ಸಿನಿಮಾಗೆ ನಾಯಕಿ ಆಗ್ತಾರೆ ಅಂತ ಹೇಳ್ಬಿಟ್ಟು. ಇತ್ತೀಚೆಗಷ್ಟೇ ದೇವರ ಸಿನಿಮಾ ರಿಲೀಸ್ ಆಗಿತ್ತು. ಒಂದಿಷ್ಟು ಮಿಕ್ಸ್ಡ್ ರೆಸ್ಪಾನ್ಸ್ಗಳು ಬಂದಿತ್ತು. ಕೊರಟಾಲ ಶಿವ ಅವರು ಫ್ಯಾನ್ಸ್ಗಳ ಜೊತೆ ಒಂದಿಷ್ಟು ಆಟ ಆಡ್ಬಿಟ್ರು, ಅವರ ಭಾವನೆಗಳ ಜೊತೆ, ಅವರ ಒಂದು ಎಮೋಷನ್ ಜೊತೆಯಲ್ಲಿ ಆಟ ಆಡಿದ್ದಾರೆ. ಸಿನಿಮಾ ಬೇರೆ ರೀತಿಯಲ್ಲಿ ಮಾಡ್ಬೋದಿತ್ತು, ಇದನ್ನು ಯಾಕೆ ಈ ಥರ ಮಾಡಿದ್ದಾರೆ ಅನ್ನೋ ಒಂದು ಚರ್ಚೆಯನ್ನು ಪ್ರ ಫ್ಯಾನ್ಸ್ಗಳು ಮಾಡ್ತಾರೆ. ಇನ್ನೂ ಒಂದಿಷ್ಟು ಜನಕ್ಕೆ ಸಿನಿಮಾ ಇಷ್ಟ ಆಗಿದೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಮೇಕಿಂಗು ಟೆಕ್ನಿಕಲ್ ಆಗಿ ಎಲ್ಲದೂ ಸಹ ಸಖತ್ತಾಗಿದೆ ಅಂತ ಹೇಳ್ತಾರೆ. ಇನ್ನು ಕೊರಟಾಲ ಶಿವಗಿಂತ ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧಿಗೆ ಇಲ್ಲಿ ಫುಲ್ ಮಾರ್ಕ್ಸನ್ನು ಕೊಟ್ಟಿದ್ರು. ಯಾಕಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು, ಹಾಡುಗಳಿರ್ಬೋದು, ಎರಡು ಮೂರು ಹಾಡು ಹಾಡುಗಳು ಇದ್ರೂ ಸಹ ಅದ್ಭುತವಾಗಿ ಮ್ಯೂಸಿಕನ್ನು ನೀಡಿದ್ದಾರೆ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ನೀಡಿರೋದ್ರಿಂದ ಸಿನಿಮಾ ಎಲ್ಲೂ ಬೋರ್ ಹೊಡ್ಸಲ್ಲ. ಸಿನಿಮಾದ ಕತೆ ಒಂದು ಸ್ವಲ್ಪ ಡಮ್ಮಿ ಆಗಿದ್ರು ಸಹ ಮ್ಯೂಸಿಕ್ ಎತ್ಕೊಂಡು ಹೋಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನು ಫ್ಯಾನ್ಸ್ಗಳು ಹೇಳಿದ್ರು. ಹೀಗಿರ್ಬೇಕಾದ್ರೆ ದೇವರ ಒಂದು ಕಡೆ ಮಿಕ್ಸ್ಡ್ ರೆಸ್ಪಾನ್ಸ್ ಜೊತೆಯಲ್ಲಿ ಹೋಗ್ತಾ ಇದ್ರೆ, ಇದೀಗ Jr NTR ಅವರ ಸಿನಿಮಾದ ವಿಚಾರ ಚರ್ಚೆ ಆಗ್ತಿದೆ. ಅದು ನಾಯಕಿಯ ವಿಚಾರದಲ್ಲಿ. ಇದೀಗ ನಾಯಕಿಯಾಗಿ Rukmini Vasanth ಅವರು ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ಸುದ್ದಿ ಹೊರಗೆ ಬರ್ತಾ ಇದೆ.
ಸದ್ಯ ಇದು ಈ ವಿಚಾರವಾಗಿ ಯಾವುದೇ ರೀತಿಯ ಅಧಿಕೃತ ಮಾಹಿತಿಯನ್ನ ಸಿನಿಮಾ ಟೀಮ್ ಕೊಟ್ಟಿಲ್ಲ. Prashanth Neel ಆಗಲಿ, Jr NTR ಆಗಲಿ ಅಥವಾ ಪ್ರೊಡ್ಯೂಸರ್ ಆಗಲಿ ಯಾರೂ ಸಹ ಈ ವಿಚಾರವಾಗಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಸದ್ಯ ಇತ್ತೀಚೆಗಷ್ಟೇ ಮುಹೂರ್ತ ಮುಗಿಸಿದ್ರು. ಈಗ Rukmini Vasanth ಅವರು ಆಯ್ಕೆ ಆಗಿದ್ದಾರೆ ಅನ್ನೋ ಒಂದು ವಿಚಾರ ಹೊರಗೆ ಬರ್ತಾ ಇದೆ. ನೋಡೋಣ ಇದ್ರ ಬಗ್ಗೆ ಟೀಮ್ ಅವರು ಯಾವಾಗ ಅಧಿಕೃತವಾದ ಮಾಹಿತಿಯನ್ನ ನೀಡ್ತಾರೆ ಅಂತ ಹೇಳ್ಕೊಂಡು. ಸದ್ಯ Rukmini Vasanth ಅವರು Tollywood ಗೆ ಹಾರ್ತಿದ್ದಾರೆ ಅಂದಿದ ತಕ್ಷಣ ಅಯ್ಯೋ ನಮ್ಮ Sandalwood ನ ಇನ್ನೊಂದು ಬೆಡಗಿ ಈಗ ಮತ್ತೆ Tollywood ಕಡೆ ಹೋಗ್ತಾ ಇದ್ದಾರೆ, ಮತ್ತೊಂದು ಹೀರೋಯಿನ್ ಹೋಗ್ತಾ ಇದಾರಲ್ಲಪ್ಪ ಇವರು ಮತ್ತೆ ಕನ್ನಡ Sandalwood ನ ಬಿಟ್ಬಿಟ್ಟು ಮತ್ತೆ Tollywood ಅಲ್ಲಿ ಸೆಟ್ಲ್ ಆಗ್ಬಿಡ್ತಾರ ರಶ್ಮಿಕಾ ಶ್ರೀಲೀಲಾ ರೀತಿಯಲ್ಲಿ ಅಂತ ಹೇಳಿ ಈಗಲೇ ಫ್ಯಾನ್ಸ್ಗಳು ಚರ್ಚೆ ಮಾಡ್ತಿದ್ದಾರೆ. ನೋಡೋಣ, ಗೊತ್ತಿಲ್ಲ ಏನಾದರೂ ಆಗಬಹುದು. ಇಲ್ಲ Rukmini Vasanth ಅವರು Tollywood ಕಾಲಿವುಡ್ ಜೊತೆಲಿ Sandalwood ನಲ್ಲೂ ಸಿನಿಮಾಗಳನ್ನ ಮಾಡ್ತಾ ಹೋಗ್ಬೋದು ಅಂತ ಅನ್ಕೊಂತೀನಿ. ಸದ್ಯಕ್ಕೆ ಬಘೀರ ಮತ್ತೆ ಭೈರತಿ ರಣಗಲ್ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇದು ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Karnataka dot in.